Vishnu ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಜ್ಞಾನಾರ್ಜನೆ ಹಾಗೂ ಮನೋರಂಜನೆ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿದ್ದರೆ ಇಲ್ಲಿನ ಎಲ್ಲಾ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡೋಣ. ಅವರೇ ನಮಗೆ ಕಳಿಸಿರುವ ಕೆಲವು ವೈಯಕ್ತಿಕ ಟಿಪ್ಪಣಿಗಳ ಆಧಾರದ ಮೇಲೆ. ಅವರ ಹೆಸರು ಸುದರ್ಶನ್ ಕೆಎಸ್.
ಹಾ, ವಿಷ್ಣುನುತ ಅನ್ನೋ ಕಾವ್ಯನಾಮನೂ ಇದೆ ಅವರಿಗೆ.
ಹೌದು, ವಿಷ್ಣುನುತ. ಸೊ ಈ ಟಿಪ್ಪಣಿಗಳ ಮೂಲಕ ಅವರ ಜೀವನ, ಅವರ ಕೆಲಸಗಳು, ಅವರ ಆಸೆಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಇದು ಬರೀ ಬಯೋಡೇಟಾ ಥರ ಅಲ್ಲ, ಏನಂದ್ರೆ ಅವರ ಕ್ರಿಯೇಟಿವ್ ಸೈಡ್, ಆಮೇಲೆ ಸಮಾಜಕ್ಕೆ ಅವ್ರು ಏನ್ ಮಾಡ್ತಿದ್ದಾರೆ, ಇದೆಲ್ಲ ತಿಳ್ಕೊಳ್ಳೋ ಪ್ರಯತ್ನ. ಹಾ, ಒಬ್ಬ ಮಲ್ಟಿ ಟ್ಯಾಲೆಂಟೆಡ್ ವ್ಯಕ್ತಿ ಅಂತ ಅನ್ಸತ್ತೆ ನೋಡಿದ್ರೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಸುದರ್ಶನ್ ಅವರು ಹುಟ್ಟಿದ್ದು 22-6-1986. ತಂದೆ ಸಂಪತ್ ಕುಮಾರ್, ತಾಯಿ ಜಯಮ್ಮ. ಈಗ ಬೆಂಗಳೂರಿನ ಕೋಣನಕುಂಟೆಯಲ್ಲಿದ್ದಾರೆ. ಆದರೆ ಆಕ್ಚುಲಿ ಅವರ ಮೂಲ ಊರು ತುಮಕೂರು ಹತ್ರ.
ಓಹೋ, ತುಮಕೂರು ಡಿಸ್ಟ್ರಿಕ್ಟ್.
ಹೌದು, ಕೊರಟಗೆರೆ ತಾಲೂಕು ಕಲ್ಕೆರೆ ಅಂತ.
ಸರಿ ಸರಿ. ಅವ್ರ ಹಿನ್ನೆಲೆ ನೋಡಿದ್ರೆ ಆಕ್ಚುಲಿ ಸಿಂಪಲ್ ಅನಿಸ್ಬೋದು, ಆದ್ರೆ ಅವರ ಕ್ರಿಯೇಟಿವಿಟಿ ಇದೆಯಲ್ಲ, ಅದು ತುಂಬಾ ದೊಡ್ಡದು.
ಹೌದು, ಅದೇ ಮುಖ್ಯ ಇಲ್ಲಿ.
ಸುಮಾರು 200 ಹಾಡುಗಳು ಬರ್ದಿದ್ದಾರಂತೆ.
ಅಬ್ಬಾ!
ಹೌದು, 200. ಅದರಲ್ಲಿ ಎಲ್ಲ ತರ ಇದೆ ಅಲ್ವಾ? ಭಕ್ತಿಗೀತೆಗಳು, ಭಾವಗೀತೆಗಳು, ಕವನಗಳು, ಕಥೆ ನಾಟಕಗಳು, ಅಷ್ಟೇ ಯಾಕೆ ಸಿನಿಮಾ ಸ್ಟೈಲ್ ಹಾಡುಗಳು ಇದೆಯಂತೆ.
ಛೇ.
ಈ ರೇಂಜ್ ಇದೆಯಲ್ಲ, ಅದೇ ಅವರ ಟ್ಯಾಲೆಂಟ್ ತೋರ್ಸೋದು.
ನಿಜ. ಬರೀ ಬರೆಯೋದು ಅಷ್ಟೇ ಅಲ್ಲ, ಅವರೇ ಹಾಡ್ತಾರಂತೆ ಕೂಡ.
ಹೌದು, ಗಾಯಕರೂ ಹೌದು.
ಅದು ಇನ್ನೊಂದು ಪ್ಲಸ್ ಪಾಯಿಂಟ್. ಮತ್ತೆ ಕೆಲವೊಬ್ಬರು ವ್ಯಕ್ತಿಗಳ ಬಗ್ಗೆನೂ ಹಾಡು ಬರೆದಿದ್ದಾರೆ. ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ.
ಜಾರ್ ಬಗ್ಗೆ?
ಡಾ ವಿಷ್ಣುವರ್ಧನ್, ಕಿಚ್ಚ ಸುದೀಪ್, ಆಮೇಲೆ ಶ್ರೀ ರಮಣ ಮಹರ್ಷಿ ಶಾಲೆಯ ಸಂಸ್ಥಾಪಕರು ಶ್ರೀ ತಿರುಮೂರ್ತಿ ಗುರುಗಳು ಅಂತ.
ಓ, ವಿಷ್ಣುವರ್ಧನ್ ಅವರ ಬಗ್ಗೆ ಬರ್ದಿರೋದ್ರಿಂದಲೇ ಆ ವಿಷ್ಣುನುತ ಅನ್ನೋ ಹೆಸರು ಬಂದಿರ್ಬೋದಾ?
ಬಹುಶಃ ಇರ್ಬೋದು. ಅದಕ್ಕೊಂದು ಲಿಂಕ್ ಇರೋ ಸಾಧ್ಯತೆ ಇದೆ.
ಖಂಡಿತವಾಗ್ಲೂ ಯೋಚನೆ ಮಾಡ್ಬೇಕಾದ ವಿಷಯ ಅದು. ಅವರ ಕಾವ್ಯನಾಮ, ಆಮೇಲೆ ಅವರು ನಡೆಸೋ ವಾಟ್ಸ್ಆಪ್ ಗ್ರೂಪ್ ಜಯಶ್ರೀ ವಿಷ್ಣು ಅಂತ ಅಲ್ಲ?
ಇದೆ. ಹೌದು ಹೌದು.
ಇದೆಲ್ಲ ನೋಡಿದ್ರೆ ಡಾ ವಿಷ್ಣು ಮೇಲೆ ಅವ್ರಿಗಿರೋ ಅಭಿಮಾನ, ಅದ್ರ ಜೊತೆಗೆ ಭಕ್ತಿ, ಇದೆಲ್ಲ ಸೇರಿರ್ಬೋದು.
ಇನ್ನೂ ಅವರ ಕೆಲಸಗಳು ಇಲ್ಲಿಗೆ ನಿಲ್ಲಲ್ಲ. ಅವರು ಕಮ್ಯುನಿಟಿ ಬಿಲ್ಡಿಂಗ್ನಲ್ಲೂ ಇದ್ದಾರೆ.
ಅಂದ್ರೆ?
ವಾಟ್ಸ್ಆಪ್ ಗ್ರೂಪ್ಸ್ ನಡೆಸಿದ್ದಾರೆ. ಒಂದು ಜಯಶ್ರೀ ವಿಷ್ಣು ಅಂತ, ಅದು ಸುಮಾರು 6 ವರ್ಷದಿಂದ.
6 ವರ್ಷ.
ಹಾ, ಮತ್ತೆ ಜ್ಞಾನ ಸಂಜೀವಿನಿ, ಆರ್ ಆಧ್ಯಾತ್ಮ ಲೋಕ ಅಂತ ಇನ್ನೆರಡು ಗ್ರೂಪ್ಸ್. ಅವು 5 ವರ್ಷದಿಂದ ನಡೀತಿದೆಯಂತೆ. ಇಷ್ಟು ವರ್ಷ ಕಂಟಿನ್ಯೂಸ್ ಆಗಿ ಆನ್ಲೈನ್ ಕಮ್ಯುನಿಟಿ ನಡೆಸೋದು ಅಂದ್ರೆ ಸುಲಭದ ಮಾತಲ್ಲ. ಅದಕ್ಕೆ ತುಂಬಾ ಕಮಿಟ್ಮೆಂಟ್ ಬೇಕು.
ಹೌದು, ಅದಕ್ಕೆ ಟೈಮ್, ಎಫರ್ಟ್ ಎಲ್ಲ ಬೇಕು.
ನಿಜ.
ಇದು ಬರೀ ಹವ್ಯಾಸಕ್ಕಿಂತ ಹೆಚ್ಚಿಗೆ ಅನಿಸ್ತದೆ ನನಗೆ. ಅವರೊಂದು ಸೋಷಿಯಲ್ ಕಮಿಟ್ಮೆಂಟ್ ತರಾನೇ ಇದು.
ಖಂಡಿತ. ಇದರಲ್ಲೇ ಇನ್ನೊಂದು ಬಹಳ ಮುಖ್ಯವಾದ ಪ್ರಯತ್ನ ಅಂದ್ರೆ ಶ್ರೀ ವಿಷ್ಣು ಕಲಾತಂಡ. ಇದೊಂದು ವಾದ್ಯಗೋಷ್ಠಿ.
ಓ, ಆರ್ಕೆಸ್ಟ್ರಾ.
ಹೌದು. ಇದು ಈ ವರ್ಷ ಸೆಪ್ಟೆಂಬರ್ 18ಕ್ಕೆ 10ನೇ ವರ್ಷಕ್ಕೆ ಕಾಲಿಡ್ತಿದೆಯಂತೆ.
10 ವರ್ಷ, ವಾವ್! ಇದರ ಉದ್ದೇಶ ಏನು?
ಇದರ ಮುಖ್ಯ ಉದ್ದೇಶ ಅಂಧ ಗಾಯಕ ಗಾಯಕಿಗಳಿಗೆ ಒಂದು ಸ್ಟೇಜ್ ಕೊಡೋದು.
ಓ, ಇದು ಬಹಳ ಒಳ್ಳೆ ಕೆಲಸ.
ಮತ್ತೆ ಅವರ ಟ್ಯಾಲೆಂಟ್ ಅನ್ನ ರೆಕಾರ್ಡ್ ಮಾಡಿ ಧ್ವನಿ ಸುರುಳಿಗಳ ಮೂಲಕ ಜನರಿಗೆ ತಲುಪಿಸೋದು. ಅದ್ಭುತ. ಕಲೆಗೆ ಕಣ್ಣು ಮುಖ್ಯ ಅಲ್ಲ, ಪ್ರತಿಭೆ ಮುಖ್ಯ ಅನ್ನೋದನ್ನ ಇದು ನಿಜವಾಗ್ಲೂ ತೋರಿಸುತ್ತೆ.
ಇಲ್ಲಿ ಇನ್ನೊಂದು ವಿಷಯ ಇದೆ. ಅವರ ಶ್ರೀಮತಿ ದಿವ್ಯಾ ಅಂತ, ಅವರು ಕೂಡ ಅಂಧರು.
ಓ ಹೌದಾ? ಹಾಗಾದ್ರೆ ಈ ಪ್ರಯತ್ನದ ಹಿಂದೆ ಒಂದು ವೈಯಕ್ತಿಕ ಕಾಳಜಿಯೂ ಇದೆ ಅಂತಾಯ್ತು.
ಹೌದು, ಅದೇ ನನಗೂ ಅನಿಸಿದು. ಆ ಪರ್ಸನಲ್ ಕನೆಕ್ಷನ್ ಇದ್ದಾಗ ಆ ಕಮಿಟ್ಮೆಂಟ್ ಬೇರೆ ಲೆವೆಲಲ್ಲಿರುತ್ತೆ ಅಲ್ವಾ?
ಖಂಡಿತ ಖಂಡಿತ. ಅವರಿಗೆ ಮಗನೂ ಇದ್ದಾನೆ ಅಂತನೂ ಮಾಹಿತಿ ಇದೆ.
ಭಾರ್ಗವ ಅಂತ ಹೆಸರು. JSS ಶಾಲೆಯಲ್ಲಿ 1ನೇ ಕ್ಲಾಸ್ ಓದ್ತಿದ್ದಾನೆ.
ಸೊ ನಾವಿಲ್ಲಿ ನೋಡ್ತಿರೋದು ಬರೀ ಒಬ್ಬ ಗೀತೆ ರಚನೆಕಾರ ಅಥವಾ ಗಾಯಕನಲ್ಲ. ಅಲ್ಲ.
ಅಲ್ಲ.
ಅವರ ಕಲೆ, ಅವರ ಆರ್ಗನೈಸಿಂಗ್ ಸ್ಕಿಲ್ಸ್, ಇದನ್ನೆಲ್ಲ ಬಳಸಿ ವಿಶೇಷವಾಗಿ ದೃಷ್ಟಿವಿಕಲಚೇತನ ಕಲಾವಿದರ ಸಮುದಾಯಕ್ಕೆ ಒಂದು ಸಪೋರ್ಟ್ ಸಿಸ್ಟಮ್, ಒಂದು ವೇದಿಕೆ ಕೊಡೋಕ್ ಪ್ರಯತ್ನ ಪಡ್ತಿರೋ ವ್ಯಕ್ತಿ. ಅವರ ಆಸೆಗಳು ಹಾಗೇ ಇವೆ. ತಮ್ಮ ಹಾಡುಗಳು ಪಬ್ಲಿಷ್ ಆಗ್ಬೇಕು, ದೊಡ್ಡ ವೇದಿಕೆಗಳಲ್ಲಿ ಹಾಡ್ಬೇಕು.
ಇನ್ನೂ ಹೆಚ್ಚು ಪ್ರಖ್ಯಾತ ವ್ಯಕ್ತಿಗಳ ಬಗ್ಗೆ ಬರಿಬೇಕು ಅನ್ನೋ ಆಸೆಯೂ ಇದೆ ಅಂತ ತಿಳಿಸಿದ್ದಾರೆ.
ಹೌದು.
ಹಾಗಾದ್ರೆ ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿ ನೋಡಿದಾಗ ಏನನ್ನಿಸ್ತೆ? ಸುದರ್ಶನ್ KS ಅವರ ಈ ಜರ್ನಿಯ ಒಳನೋಟ ಏನು?
ನನಗೆ ಅನ್ಸೋದು ಅವರ ಜೀವನದಲ್ಲಿ ಈ ಮೂರು ವಿಷಯಗಳು, ಕಲೆ, ಸೇವೆ ಮತ್ತೆ ವೈಯಕ್ತಿಕ ಜೀವನ, ಒಂದಕ್ಕೊಂದು ಬೆಸೆದ್ಕೊಂಡಿವೆ.
ಹಾ ಹೌದು.
ಅವರ ಕಾವ್ಯನಾಮ, ಅವರಿಷ್ಟಪಡೋ ವ್ಯಕ್ತಿಗಳು, ಆ ವಾಟ್ಸ್ಆಪ್ ಗ್ರೂಪ್ಸು, ಆಮೇಲೆ ವಿಶೇಷವಾಗಿ ಅಂಧ ಕಲಾವಿದರಿಗಾಗಿ ಮಾಡ್ತಿರೋ ಕಲಾ ತಂಡ, ಇದೆಲ್ಲ ಬೇರೆ ಬೇರೆ ಥರ ಕಂಡ್ರೂ ಅದರ ಮೂಲ ಒಂದೇ ಅನ್ಸುತ್ತೆ.
ಏನು ಆ ಮೂಲ?
ಅದೇ ಒಂದು ಆಂತರಿಕ ತುಡಿತ, ತಮ್ಮನ್ನ ತಾವು ಕಲೆ ಮೂಲಕ, ಸೇವೆ ಮೂಲಕ ವ್ಯಕ್ತಪಡಿಸ್ಕೊಳ್ಬೇಕು ಅನ್ನೋ ಒಂದು ತುಡಿತ.
ಸರಿ, ಅವರ ಹಾಡುಗಳು ಪ್ರಕಟ ಆಗ್ಬೇಕು, ಅವಕಾಶಗಳು ಸಿಗ್ಬೇಕು ಅನ್ನುವ ಅವರ ಆಸೆ ಇದೆಯಲ್ಲ, ಅದು ಬರೀ ಅವರ ಪರ್ಸನಲ್ ಗ್ರೋತ್ಗೆ ಮಾತ್ರ ಅಲ್ಲ.
ಅಲ್ಲ, ಅವರು ಯಾರಿಗೆ ಸಹಾಯ ಮಾಡ್ತಿದ್ದಾರೋ ಆ ಇಡೀ ಸಮುದಾಯದ ಧ್ವನಿಯನ್ನು ಇನ್ನಷ್ಟು ಜೋರು ಮಾಡೋ ಪ್ರಯತ್ನ ಕೂಡ ಆಗಿರ್ಬೋದು.
ನಿಜ.
ಇದೆಲ್ಲ ನೋಡಿದ್ಮೇಲೆ ಒಂದು ಯೋಚನೆ ಬರ್ತಿದೆ ಮನ್ಸಲ್ಲಿ.
ಏನು?
ಈಗ ಸುದರ್ಶನ್ ಅವರ ಥರ ತಮ್ಮ ಸ್ವಂತ ಕ್ರಿಯೇಟಿವಿಟಿ ಜೊತೆಗೆ ಈ ಥರ ನಿರ್ದಿಷ್ಟ ಸಮುದಾಯಗಳಿಗೆ, ಅದರಲ್ಲೂ ಅವಕಾಶ ಕಡಿಮೆ ಇರೋ ಕಲಾವಿದರಿಗೋಸ್ಕರ ಕೆಲ್ಸ ಮಾಡೋ ವ್ಯಕ್ತಿಗಳಿಗೆ ಸಮಾಜದಿಂದ, ಕಲಾಲೋಕದಿಂದ ಒಂದು ದೊಡ್ಡ ಮಟ್ಟದ ಸಪೋರ್ಟ್, ರೆಕಗ್ನಿಷನ್ ಸಿಕ್ರೆ ಏನಾಗಬಹುದು?
ಒಳ್ಳೆ ಪ್ರಶ್ನೆ.
ಅಂಥ ಬೆಂಬಲ ಬರೀ ಅವರೊಬ್ಬರ ಬೆಳವಣಿಗೆಗೆ ಸೀಮಿತ ಆಗತ್ತಾ, ಅಥವಾ ಅವರು ಯಾವ ಸಮುದಾಯವನ್ನ ಮೇಲೆತ್ತೋಕೆ ಪ್ರಯತ್ನ ಪಡ್ತಿದ್ದಾರೋ ಆ ಇಡೀ ಸಮುದಾಯದ ಮೇಲೆ ಅದರ ಪಾಸಿಟಿವ್ ಪರಿಣಾಮ ಎಷ್ಟಿರಬಹುದು? ಇದು ನಾವು ಯೋಚಿಸಬೇಕಾದ ವಿಷಯ ಅಲ್ವಾ?
ಹೌದು, ಖಂಡಿತವಾಗಿಯೂ. ಇದು ಆಳವಾಗಿ ಯೋಚಿಸಬೇಕಾದ ವಿಷಯವೇ ಸರಿ.